ಪ್ರೀತಿಯ ಮಕ್ಕಳೇ, NMMS ಮತ್ತು NTS ಪರೀಕ್ಷಾ ಸಿದ್ಧತೆಯ ಭಾಗ 24ಕ್ಕೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಈ ದಿವಸ ನಾವು ವಿಭಿನ್ನವಾಗಿರುವ ಆಕೃತಿಯನ್ನು ಗುರುತಿಸುವುದು, ಆಡ್ ಒನ್ ಔಟ್ ಫಿಗರ್ ಅಲ್ಲಿ ಗುಂಪಿಗೆ ಸೇರದೇ ಇರುವಂತಹ ಆಕೃತಿಯನ್ನ, ಚಿತ್ರವನ್ನ ಗುರುತಿಸೋದು, ಅದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಹೇಗಿರ್ತವೆ, ಆ ಪ್ರಶ್ನೆಗಳಿಗೆ ಉತ್ತರಿಸೋದು ಹೇಗೆ ಅಂತ ಹೇಳಿ ತಿಳ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ನಾಲ್ಕು ಚಿತ್ರಗಳನ್ನ, ನಾಲ್ಕು ಆಕೃತಿಗಳನ್ನ ಕೊಟ್ಟಿರ್ತಾರೆ. ಈ ನಾಲ್ಕು ಆಕೃತಿಗಳಲ್ಲಿ ಯಾವುದೋ ಒಂದು ಗುಂಪಿಗೆ ಸೇರೋದಿಲ್ಲ. ಆ ಗುಂಪಿಗೆ ಸೇರದೇ ಇರುವಂತಹ ಆಕೃತಿ ಯಾವುದು ಅಂತ ಹೇಳಿ ನೀವು ಕಂಡುಹಿಡಿಬೇಕಾಗುತ್ತೆ. ಈ ನಾಲ್ಕು ಫಿಗರ್ಸ್ ಅಲ್ಲಿ ಯಾವುದೋ ಒಂದು ಗುಂಪಿಗೆ ಸೇರೋದಿಲ್ಲ. ಈ ಗ್ರೂಪಿಗೆ ಸೇರದೇ ಇರುವಂತಹದ್ದು ಯಾವುದು ಅಂತ ಹೇಳಿ ನೀವು ಫೈಂಡ್ ಔಟ್ ಮಾಡ್ಬೇಕಾಗತ್ತೆ. ಈಗ ಮೊದಲನೇ ಚಿತ್ರವನ್ನ ನೋಡಿ, ಮೊದಲನೇ ಆಕೃತಿಯನ್ನ ನೋಡಿ. ಇದರಲ್ಲಿ 4 ಸೈಡ್ಸ್ ಇದೆ ಅಥವಾ 4 ಲೈನ್ಸ್ ಇದೆ ಇದರಲ್ಲಿ. ಈ ಆಕೃತಿಯನ್ನು ನೋಡಿ, ಇದರಲ್ಲೂ ಕೂಡ 1 2 3 4 ನಾಲ್ಕು ಗೆರೆಗಳನ್ನ ಹೊಂದಿದೆ. ಇದು ಕೂಡ ನಾಲ್ಕು ಗೆರೆಗಳಿಂದ ಆದಂತಹ ಆಕೃತಿಯಾಗಿದೆ. ಇದು ಕೂಡ ನಾಲ್ಕು ಗೆರೆಗಳಿಂದ ಆದಂತಹ ಆಕೃತಿಯಾಗಿದೆ. ಇದ್ರಲ್ಲಿ ನೋಡಿ 1 2 3 4, ಇದರಲ್ಲೂ ಕೂಡ ನಾಲ್ಕು ಗೆರೆಗಳಿದೆ, 4 ಲೈನ್ಸ್ ಇದೆ. ಇದ್ರಲ್ಲಿ ನೋಡಿ 1 2 3 ಕೇವಲ 3 ಗೆರೆಗಳಿಂದ ಆದಂತಹ ಆಕೃತಿಯಾಗಿದೆ. ಕೇವಲ 3 ಲೈನ್ಸ್ ಇದೆ ಇದರಲ್ಲಿ. ಇದರಲ್ಲೆಲ್ಲ 4 ಲೈನ್ಸ್ ಇದೆ, ಇದು 3 ಲೈನ್ಸ್ ಇದೆ. ಇದರಲ್ಲೆಲ್ಲ ನಾಲ್ಕು ಗೆರೆಗಳಿದೆ, ಇದರಲ್ಲಿ 3 ಗೆರೆಗಳು ಮಾತ್ರ ಇದೆ. ಆದ್ರಿಂದ ಇದು ಗುಂಪಿಗೆ ಸೇರೋದಿಲ್ಲ. ಎರಡನೇ ಪ್ರಶ್ನೆಯನ್ನ ಗಮನಿಸಿ. ಇಲ್ಲಿ ಹೊರಭಾಗದಲ್ಲಿ ಎಲ್ಲದರಲ್ಲೂ ಕೂಡ ಒಂದು ಚೌಕ, ಸ್ಕ್ವೇರ್ ಅನ್ನ ಕೊಟ್ಟಿದ್ದಾರೆ. ಅದರಿಂದ ಅದನ್ನ ನೋಡುವ ಅವಶ್ಯಕತೆ ಇರೋದಿಲ್ಲ. ಒಳಭಾಗದಲ್ಲಿರುವಂತಹ ಚಿತ್ರವನ್ನ ಮಾತ್ರ ಗಮನಿಸಿ. ಇಲ್ಲಿ ಒಂದು ಟ್ರಯಾಂಗಲ್ ತ್ರಿಭುಜ ಇದೆ, ಇಲ್ಲೊಂದು ಚೌಕ ಸ್ಕ್ವೇರ್ ಇದೆ, ಇಲ್ಲಿ ಒಂದು ಹೆಕ್ಸಾಗನ್ ಅಂತ ಕರಿತೀವಿ, ಇದಕ್ಕೆ ಷಡ್ಭುಜಾಕೃತಿ ಇದೆ. ಇದರಲ್ಲಿ ಒಂದು ಪ್ಯಾರಲೋಗ್ರಾಮ್ ಸಮಾಂತರ ಚತುರ್ಭುಜ ಚಿತ್ರ ಇದೆ. ಈಗ ನೀವು ಸೈಡ್ಸ್ ಲೆಕ್ಕದಲ್ಲಿ ಹೋದ್ರೆ ಇಲ್ಲಿ 3 ಸೈಡ್ಸ್ ಇದೆ, ಇಲ್ಲಿ 4 ಸೈಡ್ಸ್ ಇದೆ, ಇಲ್ಲಿ 6 ಸೈಡ್ಸ್ ಇದೆ, ಮತ್ತೆ 4 ಸೈಡ್ಸ್ ಇದೆ. ಸೈಡ್ಸ್ ಅನ್ನ ಲೆಕ್ಕ ಹಾಕಿದ್ರೆ, ಗೆರೆಗಳನ್ನ ಲೆಕ್ಕ ಹಾಕಿದ್ರೆ ನಿಮ್ಗೆ ಇದರಲ್ಲಿ ಗುಂಪಿಗೆ ಸೇರದೇ ಇರೋದು ಯಾವುದು ಅಂತ ಹೇಳಿ ಕಂಡುಹಿಡಿಲಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಇದರಲ್ಲೂ 4 ಸೈಡ್ಸ್ ಇದೆ, ಇದರಲ್ಲೂ 4 ಸೈಡ್ಸ್ ಇದೆ, ಇದರಲ್ಲೂ 4 ಗೆರೆಗಳಿದೆ, ಇಲ್ಲೂ 4 ಗೆರೆಗಳಿದೆ. ಇದರಲ್ಲಿ 4 ಭುಜಗಳು ಅಥವಾ ಬಾಹುಗಳು ಅಂತ ಕರಿತೀವಿ ಇದೆ, ಇದರಲ್ಲೂ ಕೂಡ 4 ಬಾಹುಗಳು ಅಥವಾ ಭುಜಗಳಿದ್ದಾವೆ. ಹಾಗಾದ್ರೆ ಬೇರೆ ರೀತಿಯಲ್ಲಿ ನಾವು ಯೋಚನೆಯನ್ನ ಮಾಡ್ಬೇಕು. ಇಲ್ಲಿರುವಂತ 3 ಸೈಡ್ಸ್ ಅನ್ನ ನೋಡಿ, ಇಲ್ಲಿ 3 ಸೈಡ್ಸ್ ಇದೆಯಲ್ಲ, ಈ 3 ಸೈಡ್ಸ್ ಕೂಡ ಈಕ್ವಲ್ ಆಗಿದೆ. ಆದ್ರಿಂದ ನಾವು ಇದನ್ನ ಈಕ್ವಿಲ್ಯಾಟರಲ್ ಟ್ರಯಾಂಗಲ್ ಅಂತ ಕರಿತೀವಿ. ಇಲ್ಲಿರುವಂತ 3 ಬಾಹುಗಳು ಸಮನಾಗಿರೋದ್ರಿಂದ ಇದನ್ನ ಸಮಬಾಹು ತ್ರಿಭುಜ ಅಂತ ಕರಿತೀವಿ. ಬಾಹುಗಳು ಅಂತಾನೂ ಕರಿತೀವಿ, ಭುಜಗಳು ಅಂತಾನೂ ಹೇಳ್ಬೋದು. ಇಲ್ಲಿ 3 ಬಾಹುಗಳಿರೋದ್ರಿಂದ ಇದನ್ನ ಸಮಬಾಹು ತ್ರಿಭುಜ ಅಂತ ಕರಿತೀವಿ, ಈಕ್ವಿಲ್ಯಾಟರಲ್ ಟ್ರಯಾಂಗಲ್ ಅಂತ. ಇಲ್ಲಿ 4 ಬಾಹುಗಳಿದೆ, 4 ಕೂಡ ಸಮನಾಗಿದೆ. ಆದ್ರಿಂದ ಇದನ್ನ ಏನಂತ ಕರಿತೀವಿ? ಸ್ಕ್ವೇರ್ ಅಥವಾ ಚೌಕ ಅಂತ ಕರಿತೀವಿ. ನಾಲ್ಕು ಬಾಹು ಇದೆ, ಎಲ್ಲ ಸಮ ಇದೆ. ಇಲ್ಲಿ ಮೂರು ಬಾಹು ಇದೆ, ಎಲ್ಲ ಸಮ ಇದೆ. ನೋಡಿ, ಇಲ್ಲಿ ಮೂರು ಬಾಹುಗಳು ಸಮ ಇರೋದ್ರ ಜೊತೆಯಲ್ಲಿ ಈ ಮೂರು ಕೋನಗಳು ಕೂಡ ಸಮನಾಗಿರ್ತವೆ ಈಕ್ವಿಲ್ಯಾಟರಲ್ ಟ್ರಯಾಂಗಲ್ ಅಥವಾ ಸಮಬಾಹು ತ್ರಿಭುಜದಲ್ಲಿ. ಇಲ್ಲಿ ನಾಲ್ಕು ಕೋನಗಳಿದೆ, ಆ ನಾಲ್ಕು ಕೋನಗಳು ಸಮನಾಗಿದ್ದಾವೆ, ಜೊತೆಯಲ್ಲಿ ಇಲ್ಲಿರುವಂತಹ ನಾಲ್ಕು ಬಾಹುಗಳು ಕೂಡ ಸಮನಾಗಿದ್ದಾವೆ. ಇಲ್ಲಿಗೆ ಬನ್ನಿ, ಇಲ್ಲಿ ಆರು ಬಾಹುಗಳಿದೆ. ಆರು ಬಾಹುಗಳಿದ್ರೆ ಇದಕ್ಕೆ ನಾವು ಷಡ್ಭುಜಾಕೃತಿ ಅಂತ ಕರಿತೀವಿ. ಆರು ಬಾಹುಗಳು ಸಮನಾಗಿದ್ದಾಗ ಅದಕ್ಕೆ ನಿಯಮಿತ ಷಡ್ಭುಜಾಕೃತಿ ಅಂತ ಕರಿತೀವಿ. ಇದೊಂದು ನಿಯಮಿತ ಷಡ್ಭುಜಾಕೃತಿ. ನಿಯಮಿತ ಷಡ್ಭುಜಾಕೃತಿಯಲ್ಲಿ ಆರು ಬಾಹುಗಳು ಸಮನಾಗಿರ್ತವೆ, ಹಾಗೆ ಇಲ್ಲಿ ಬರುವಂತ ಆರು ಕೋನಗಳು ಕೂಡ ಸಮನಾಗಿರ್ತವೆ. ಇಂಗ್ಲಿಷ್ ನಲ್ಲಿ ಇದಕ್ಕೆ ನಾವು ರೆಗ್ಯುಲರ್ ಹೆಕ್ಸಾಗನ್ ಅಂತ ಕರಿತೀವಿ. ರೆಗ್ಯುಲರ್ ಹೆಕ್ಸಾಗನ್ ಅಂದಾಗ ಎಲ್ಲ ಸೈಡ್ಸ್ ಈಕ್ವಲ್ ಆಗಿರುತ್ತೆ, ಜೊತೆಗೆ ಎಲ್ಲ ಆಂಗಲ್ಸ್ ಕೂಡ ಈಕ್ವಲ್ ಆಗಿರುತ್ತೆ. ಇಲ್ಲಿಗೆ ಬನ್ನಿ, ಇದು ಪ್ಯಾರಲೋಗ್ರಾಮ್, ಸಮಾಂತರ ಚತುರ್ಭುಜ. ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಮಾತ್ರ ಸಮನಾಗಿರ್ತವೆ. ನೋಡಿ, ಇದು ಇದೆಯಲ್ಲ, ಈ ಅಭಿಮುಖ ಬಾಹುಗಳು ಸಮ, ಇಲ್ಲಿದೆಯಲ್ಲ ಈ ಅಭಿಮುಖ ಬಾಹುಗಳು ಸಮ. ಹಾಗೆ ಕೋನಗಳು ಅಷ್ಟೇ, ಅಭಿಮುಖ ಕೋನಗಳು ಮಾತ್ರ ಸಮನಾಗಿರ್ತವೆ. ಈ ಕೋನ ಈ ಕೋನ ಸಮ ಇರುತ್ತೆ, ಹಾಗೆ ಈ ಕೋನ ಈ ಕೋನ ಸಮನಾಗಿರುತ್ತೆ. ಪ್ಯಾರಲೋಗ್ರಾಮ್ ನಲ್ಲಿ ಆಪೋಸಿಟ್ ಸೈಡ್ಸ್ ಈಕ್ವಲ್ ಇರುತ್ತೆ, ಹಾಗೆ ಆಪೋಸಿಟ್ ಆಂಗಲ್ಸ್ ಈಕ್ವಲ್ ಇರುತ್ತೆ. ಎಲ್ಲ ಸೈಡ್ಸ್ ಈಕ್ವಲ್ ಇರೋದಿಲ್ಲ, ಆದ್ರಿಂದ ಇದೊಂದು ಗುಂಪಿಗೆ ಸೇರೋದಿಲ್ಲ. ಇಲ್ಲಿ ಎಲ್ಲ ಸೈಡ್ಸ್ ಈಕ್ವಲ್ ಇದೆ, ಇದರಲ್ಲೂ ಎಲ್ಲ ಸೈಡ್ಸ್ ಈಕ್ವಲ್ ಇದೆ, ಇದರಲ್ಲಿ ಎಲ್ಲ ಬಾಹುಗಳಿದೆ, ಇದರಲ್ಲಿ ಎಲ್ಲ ಬಾಹುಗಳು ಸಮವಾಗಿದ್ದಾವೆ, ಇದರಲ್ಲೂ ಎಲ್ಲ ಬಾಹುಗಳು ಸಮವಾಗಿದ್ದಾವೆ. ಆದ್ರೆ ಇಲ್ಲಿ ಎಲ್ಲ ಬಾಹುಗಳು ಸಮವಾಗಿಲ್ಲ, ಆದ್ರಿಂದ ಇದು ಗುಂಪಿಗೆ ಸೇರೋದಿಲ್ಲ. ಮುಂದಿನ ಈ ಮೂರನೇ ಪ್ರಶ್ನೆಯನ್ನು ಗಮನಿಸಿ. ಇಲ್ಲಿ ಒಂದು ಆರೋ ಮಾರ್ಕ್ ತರದ ಚಿತ್ರವನ್ನು ಕೊಟ್ಟಿದ್ದಾರೆ, ಒಂದು ಬಾಣದ ಗುರುತಿನ ಚಿತ್ರವನ್ನ ಕೊಟ್ಟಿದ್ದಾರೆ. ಆದ್ರೆ ಈ ಚಿತ್ರವನ್ನ ನೋಡಿದಾಗ ಎಲ್ಲವೂ ಕೂಡ ಒಂದೇ ರೀತಿಯಲ್ಲಿ ಇದೆ ಅಂತ ಅನ್ಸತ್ತೆ ನಿಮಗೆ. ಸ್ವಲ್ಪ ಎಚ್ಚರಿಕೆಯಿಂದ ಗಮನಿಸಿ, ಆಗ ನಿಮಗೆ ಸರಿಯಾದಂತಹ ಉತ್ತರ ಯಾವುದು ಅಂತ ಹೇಳಿ ಗೊತ್ತಾಗುತ್ತೆ. ಈ ಬಾಣದ ಗುರುತು ಅಥವಾ ಆರೋ ಮಾರ್ಕ್ ಇದೆಯಲ್ವಾ, ಇದನ್ನ ಈ ರೀತಿಯಲ್ಲಿ ನಿಲ್ಲಿಸಿ ನೋಡಿ, ಈ ರೀತಿಯಾಗಿ ನಿಲ್ಲಿಸ್ಬಿಡಿ ಅದನ್ನ, ಆಗ ನಿಮ್ಗೆ ಸ್ಪಷ್ಟವಾಗಿ ಚಿತ್ರ ಗೊತ್ತಾಗುತ್ತೆ. ಇದನ್ನ ಈ ರೀತಿಯಲ್ಲಿ ದಿಕ್ಕು ಅಂದ್ರೆ ಈ ಗೆರೆ ಇದೆಯಲ್ಲ, ಕೆಳಮುಖವಾಗಿ ಬರುವ ಹಾಗೆ, ಡೌನ್ ಅಲ್ಲಿ ಬರುವ ಹಾಗೆ, ಈ ಗೆರೆ ಬರುವ ಹಾಗೆ ಈ ಚಿತ್ರವನ್ನು ನಿಲ್ಲಿಸಿ. ಆಗ ಈ ಶೇಡೆಡ್ ಪೋರ್ಷನ್ ಇದೆಯಲ್ಲ, ಶೇಡೆಡ್ ಪೋರ್ಷನ್ ಅಂದ್ರೆ ನಾವು ಛಾಯೀಕರಿಸಿದ ಭಾಗ ಅಂತ ಹೇಳ್ಬೋದು ಅಥವಾ ಬಣ್ಣ ಬಳಿದ ಭಾಗ ಅಂತ ಹೇಳ್ಬೋದು. ಈ ಬಣ್ಣ ಬಳಿದ ಭಾಗ ಅಥವಾ ಶೇಡೆಡ್ ಪೋರ್ಷನ್ ಇದೆಯಲ್ಲ, ಇದು ಚಿತ್ರದ ಬಲಭಾಗಕ್ಕೆ ಬರುತ್ತೆ. ಇದು ಚಿತ್ರದ ಬಲಭಾಗಕ್ಕೆ ಬಂದಿದೆ, ನೆನಪಿರ್ಲಿ. ಈಗ ಈ ಚಿತ್ರವನ್ನ ಈ ಗೆರೆಯನ್ನ ಕೆಳಗಡೆ ಬರುವ ಹಾಗೆ ಇಲ್ಲಿ ತರದಲ್ಲಿ ನಿಲ್ಲಿಸ್ಕೊಳ್ಳಿ. ಆಗ ಶೇಡೆಡ್ ಪೋರ್ಷನ್ ಅಥವಾ ಬಣ್ಣ ಬಳಿದ ಭಾಗ ಯಾವ ಕಡೆ ಹೋಗುತ್ತೆ ನೋಡಿ. ಬಣ್ಣ ಬಳಿದ ಭಾಗ ಇದನ್ನ ನೇರವಾಗಿ ನಾವು ಈ ತರ ನಿಲ್ಲಿಸಿದಾಗ ಎಡಭಾಗಕ್ಕೆ ಬರುತ್ತೆ. ಈ ಛಾಯೀಕರಿಸಿದ ಭಾಗ ಅಥವಾ ಶೇಡೆಡ್ ಪೋರ್ಷನ್ ಅಥವಾ ಬಣ್ಣ ಬಳಿದ ಭಾಗ ಅಂತ ಏನ್ ಕರಿತೀವೋ ಇದು ಎಡಭಾಗಕ್ಕೆ ಬರುತ್ತೆ. ಇದರಲ್ಲಿ ಬಲಭಾಗಕ್ಕೆ ಬಂದಿದೆ, ಇದರಲ್ಲಿ ಎಡಭಾಗಕ್ಕೆ ಬಂದಿದೆ. ಇದ್ರಲ್ಲಿ ನೋಡಿ, ಇದ್ರಲ್ಲಿ ಎಲ್ಲಿ ಬಂದಿದೆ? ಬಣ್ಣ ಬಳಿದ ಭಾಗ ಎಡಭಾಗದಲ್ಲೇ ಇದೆ. ಈ ಚಿತ್ರವನ್ನು ಕೂಡ ತಿರುಗಿಸಿ ನೋಡಿ ಹೇಗ್ ಬರ್ಬೋದು ಅಂತ ಹೇಳಿ. ಬಣ್ಣ ಬಳಿದ ಭಾಗ ಚಿತ್ರವನ್ನು ತಿರುಗಿಸಿದಾಗ ಇದರಲ್ಲೂ ಕೂಡ ಎಡಭಾಗಕ್ಕೆ ಬರುತ್ತೆ.
ಅದೇ ಇಲ್ಲಿ ಬಲಭಾಗದಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ನೀವು ಹೀಗೆ ನೋಡಿದಾಗ ಇದು ಬಲಭಾಗದಲ್ಲಿ ಕಾಣಿಸ್ತಾ ಇದೆ, ರೈಟ್ ಸೈಡ್ ಅಲ್ಲಿ ಕಾಣಿಸ್ತಾ ಇದೆ. ಆದ್ರೆ ಈ ಚಿತ್ರವನ್ನು ತಿರುಗಿಸಿದಾಗ ಈ ಶೇಡೆಡ್ ರೀಜಿಯನ್ ಇದೆಯಲ್ಲ, ಇದು ಎಡಭಾಗಕ್ಕೆ ಲೆಫ್ಟ್ ಸೈಡ್ ಬರುತ್ತೆ. ಅಲ್ಲಿಗೆ ಈ ಚಿತ್ರದಲ್ಲೂ ಲೆಫ್ಟ್ ಸೈಡ್ ಅಲ್ಲಿ ಇದೆ ಶೇಡೆಡ್ ಪೋರ್ಷನ್, ಇದರಲ್ಲೂ ಕೂಡ ಶೇಡ್ ಮಾಡಿರುವಂತಹದ್ದು ಲೆಫ್ಟ್ ಅಲ್ಲಿ ಇದೆ, ಇದರಲ್ಲೂ ಕೂಡ ಶೇಡ್ ಮಾಡಿರುವಂತಹದ್ದು ಲೆಫ್ಟಿಗೆ ಬರುತ್ತೆ, ಇದರಲ್ಲಿ ಶೇಡ್ ಮಾಡಿರುವಂತಹದ್ದು ರೈಟ್ ಸೈಡ್ ಅಲ್ಲಿ ಇದೆ. ಇದರಲ್ಲೂ ಎಡಭಾಗಕ್ಕೆ ಬರುತ್ತೆ, ಇದರಲ್ಲೂ ಎಡಭಾಗದಲ್ಲಿದೆ, ಇದರಲ್ಲೂ ಎಡಭಾಗದಲ್ಲಿದೆ. ಆದ್ರೆ ಇದರಲ್ಲಿ ಬಲಭಾಗದಲ್ಲಿ ಬರೋದ್ರಿಂದ ಇದು ಗುಂಪಿಗೆ ಸೇರೋದಿಲ್ಲ. ಈಗ ಈ ಚಿತ್ರವನ್ನ ನೋಡಿ, ಇಲ್ಲೊಂದು ಪಂಚಭುಜಾಕೃತಿ ಇದೆ, ಅದರ ಒಳಗಡೆ ಒಂದು ಚೌಕ ಇದೆ. ಇಲ್ಲಿ 5 ಬಾಹುಗಳಿದಾವೆ, ಇಲ್ಲಿ 4 ಬಾಹುಗಳಿದೆ. ಇಲ್ಲಿ 5 ಇದೆ, ಇಲ್ಲಿ 4 ಇದೆ. ಅಂದ್ರೆ ಹೊರಗಡೆ ಎಷ್ಟಿದೆಯೋ ಅದಕ್ಕಿಂತ ಒಂದು ಬಾಹು ಕಡಿಮೆ ಇದೆ. ಇಲ್ಲಿಗೆ ಬನ್ನಿ, ಇಲ್ಲಿ 5 ಬಾಹು ಇದೆ, ಒಳಗಡೆ 6 ಬಾಹುಗಳಿದಾವೆ, ಅಂದ್ರೆ ಒಂದು ಜಾಸ್ತಿ ಇದೆ. ಹೊರಗಡೆ ಇರೋದಕ್ಕಿಂತ ಒಂದು ಜಾಸ್ತಿ ಇದೆ, ಇಲ್ಲಿ ಹೊರಗಡೆ ಇರೋದಕ್ಕಿಂತ ಒಂದು ಒಳಗಡೆ ಕಡಿಮೆ ಇದೆ. ಇಲ್ಲಿಗೆ ಬನ್ನಿ, ಇಲ್ಲಿ 6 ಬಾಹುಗಳಿದೆ, ಇದಕ್ಕೆ ನಾವು ಷಡ್ಭುಜಾಕೃತಿ ಅಥವಾ ಹೆಕ್ಸಾಗನ್ ಅಂತ ಕರಿತೀವಿ. ಒಳಗಡೆ ಇರೋದನ್ನ ಪೆಂಟಾಗನ್ ಅಂತ ಕರಿತೀವಿ. ಇದು ಪಂಚಭುಜಾಕೃತಿ. ಇಲ್ಲೂ 6 ಬಾಹುಗಳಿದೆ, ಒಳಗಡೆ ಬರುವಾಗ 5 ಬಾಹುಗಳು, ಒಂದು ಕಡಿಮೆ ಇದೆ. ಇಲ್ಲೂ ಕೂಡ ಒಂದು ಕಡಿಮೆ ಇದೆ. ಇಲ್ಲಿ ನೋಡಿ, 4 ಬಾಹುಗಳಿತ್ತು, ಒಳಗಡೆ ಬರುವಾಗ 3 ಬಾಹುಗಳಾಗಿದ್ದಾವೆ. 4 ಸೈಡ್ಸ್ ಇರುವಂತಹದ್ದು 3 ಸೈಡ್ಸ್ ಆಗಿದೆ, ಅಂದ್ರೆ ಒಂದ್ ಸೈಡ್ ಕಡಿಮೆ ಆಗಿದೆ. 4 ಸೈಡ್ ಇರೋದು 3 ಸೈಡ್ ಆಗಿದೆ, ಒಂದ್ ಸೈಡ್ ಕಡಿಮೆ ಇದೆ. ಇಲ್ಲೂ ಕೂಡ 6 ಇರುವಂತದ್ದು 5 ಆಗಿದೆ ಅಂದ್ರೆ ಒಂದ್ ಸೈಡ್ ಕಡಿಮೆ ಇದೆ. ಇಲ್ಲಿ 5 ಇರುವಂತದ್ದು 4 ಆಗಿದೆ ಅಂದ್ರೆ ಒಂದ್ ಸೈಡ್ ಕಡಿಮೆ ಇದೆ. ಇಲ್ಲಿ ಮಾತ್ರ 5 ಇರುವಂತದ್ದು 6 ಆಗಿದೆ ಅಂದ್ರೆ ಒಂದ್ ಸೈಡು ಜಾಸ್ತಿ ಆಗ್ಬಿಟ್ಟಿದೆ. ಒಳಗಡೆ ಬರುವಾಗ ಒಂದ್ ಸೈಡು ಜಾಸ್ತಿ ಆಗಿದೆ, ಆದ್ರಿಂದ ಇದು ಗುಂಪಿಗೆ ಸೇರೋದಿಲ್ಲ. ಇಲ್ಲಿ 4 ಬಾಹುಗಳಿರೋದು 3 ಬಾಹುಗಳಾಗಿದ್ದಾವೆ, 6 ಇರುವಂತದ್ದು 5 ಆಗಿದೆ, ಒಂದ್ ಕಡಿಮೆ ಆಗಿದೆ, ಒಂದ್ ಕಡಿಮೆ ಆಗಿದೆ. ಇಲ್ಲೂ ಕೂಡ 5 ಇರುವಂತದ್ದು 4 ಆಗಿದೆ, ಅಂದ್ರೆ ಒಂದ್ ಕಡಿಮೆ ಇದೆ. ಇಲ್ಲಿ 5 ಇರುವಂತದ್ದು 6 ಆಗಿದೆ, ಅಂದ್ರೆ ಒಂದ್ ಜಾಸ್ತಿ ಆಗಿದೆ, ಆದ್ರಿಂದ ಇದು ಗುಂಪಿಗೆ ಸೇರೋದಿಲ್ಲ. ಈಗ ಇನ್ನೊಂದು ರೀತಿಯ ಪ್ರಶ್ನೆಗಳನ್ನ ಗಮನಿಸೋಣ. ಅಡಗಿರುವ ಆಕೃತಿಗಳು, Hidden figures. ಹಾಗಂದ್ರೆ ಏನು, ಅದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಹೇಗಿರ್ತವೆ, ಅವುಗಳಿಗೆ ಉತ್ತರಿಸೋದು ಹೇಗೆ ಅಂತ ಹೇಳಿ ನೋಡೋಣ. ನೋಡಿ, ಇಲ್ಲಿ ಒಂದು ಪ್ರಶ್ನಾ ಆಕೃತಿ ಅಂತ ಹೇಳ್ತೀವಿ, ಒಂದು ಪ್ರಶ್ನಾ ಆಕೃತಿ ಇರುತ್ತೆ, ಪ್ರಾಬ್ಲಮ್ ಫಿಗರ್ ಅಂತ ಕರಿತೀವಿ. ಅದಕ್ಕೆ 4 ಉತ್ತರಗಳನ್ನ ಕೊಟ್ಟಿದ್ದಾರೆ ಇಲ್ಲಿ. ಅಂದ್ರೆ ಈ ಚಿತ್ರ, ಈ ಆಕೃತಿ ಇದೆಯಲ್ಲ, ಇದು ಈ 4 ಆಕೃತಿಗಳಲ್ಲಿ ಎಲ್ಲಿದೆ ಅಂತ ಹೇಳಿ ನೀವು ಕಂಡುಹಿಡಿಯಬೇಕು. ಸರಿಯಾಗಿ ಗಮನಿಸ್ಕೊಳ್ಳಿ ಈ ಚಿತ್ರವನ್ನ. ಈ ಚಿತ್ರ ಒಂದು ಇದೇ ರೀತಿಯ ಚಿತ್ರ ಈ 4ರಲ್ಲಿ ಎಲ್ಲಿ ಬರುತ್ತೆ ಅಂತ. ಈಗ ಸೂಕ್ಷ್ಮವಾಗಿ ಗಮನಿಸಿದ್ರೆ ನಿಮ್ಗೊಂದು ಇಲ್ಲಿ ವಿ ತರ ಕಾಣಿಸ್ತಾ ಇದೆ. ಆ ವಿ ನಿಂದ ಒಂದು ಗೆರೆ ಹೊರಟಿರುವಂತಹದ್ದು ಕಾರ್ನರ್ ಸೈಡ್ ಬಂದಿದೆ, ಅಂದ್ರೆ ಈ ಮೂಲೆಗೆ ಬಂದಿದೆ. ಅಲ್ಲಿಂದ ಮತ್ತೆ ಅದು ಸ್ಟ್ರೈಟ್ ಹೀಗೆ ಹೋಗಿದೆ. ಇದೇ ರೀತಿ ಇರುವಂತದ್ದು ಇಲ್ಲಿ ಎಲ್ಲಿದೆ ನೋಡಿ, ಇಲ್ಲಿ ವಿ ತರ ಇಲ್ವೇ ಇಲ್ಲ ಇಲ್ಲಿ, ಆದ್ರಿಂದ ಈ ಸಾಧ್ಯತೆ ಇಲ್ಲ. ಇಲ್ಲಿಗೆ ಬನ್ನಿ, ವಿ ರೀತಿಯಲ್ಲಿ ಇದೆ, ಅಲ್ಲಿಂದ ಸೀದಾ ಹೋಗಿರುವಂತದ್ದು ಕಾರ್ನರಿಗೆ ಹೋಗಿಲ್ಲ, ಮೂಲೆಗೆ ಹೋಗಿಲ್ಲ, ಸೀದಾ ಮಧ್ಯಕ್ಕೆ ಬಂದ್ಬಿಟ್ಟಿದೆ. ನೋಡಿ, ನಾನು ಹೇಳಿದ್ದು ಇಲ್ಲಿ ಮೂಲೆಗೆ ಬರ್ಬೇಕು ಅಂತ ಹೇಳಿ, ಇಲ್ಲಿಂದ ಅದು ಸೀದಾ ಮಧ್ಯಕ್ಕೆ ಬಂದಿದೆ. ಆದ್ರಿಂದ ಇದು ಕೂಡ ತಪ್ಪಾದಂತಹ ಉತ್ತರ. ಇದು ಆಗೋದಿಲ್ಲ, ಇದು ಆಗೋದಿಲ್ಲ. ಇದ್ರಲ್ಲಿ ನೋಡಿ ವಿ ಇದೆ, ಅಲ್ಲಿಂದ ಹೊರಟಂತಹ ಗೆರೆ ಸೀದಾ ಮೂಲೆಗೆ ಬಂದಿದೆ, ಮೂಲೆಗೆ ಬಂದ್ಮೇಲೆ ಮತ್ತೆ ಸೀದಾ ಅಡ್ಡಗೆರೆ ಹೀಗಿದೆ. ನೋಡಿ, ಮೂಲೆಗೆ ಬಂದಿದ್ದ ಗೆರೆ ಹೀಗೆ ಟರ್ನ್ ಆಗ್ಬೇಕದು, ಅದು ಇಲ್ಲಿ ಮಾತ್ರ ಇದೆ. ಆದ್ರಿಂದ ಇದು ಸರಿಯಾದಂತಹ ಉತ್ತರ ಆಗತ್ತೆ. ಇದಾಗತ್ತಂತ ಒಂದ್ಸಲ ಚೆಕ್ ಮಾಡಿ. ವಿ ರೀತಿಯಲ್ಲಿ ಇದೆ, ಅಲ್ಲಿಂದ ಮತ್ತೆ ಬಂದಂತಹ ಗೆರೆ ಮೂಲೆಗೆ ಬಂದಿಲ್ಲ, ಸೀದಾ ಇಲ್ಲಿಗೆ ಬಂದು ನಿಂತ್ಕೊಂಡಿದೆ. ನೋಡಿ, ಮೂಲೆ ಇದೆಯಲ್ಲ, ಕಾರ್ನರ್ ಇದೆಯಲ್ಲ, ಅದಕ್ಕಿಂತ ಸ್ವಲ್ಪ ಮೇಲ್ಭಾಗದಲ್ಲಿದೆ. ಅಲ್ಲಿಂದ ಅಡ್ಡಗೆರೆ ಹೊರಡ್ಬೇಕು, ಅಡ್ಡಗೆರೆ ಹೊರಟಿಲ್ಲ. ಅಂದ್ರೆ ಲೆಫ್ಟ್ ಸೈಡಿಗೆ ಎಡಭಾಗಕ್ಕೆ ಒಂದು ಗೆರೆ ಬರಬೇಕು, ಎಡಭಾಗಕ್ಕೆ ಗೆರೆ ಬಂದಿಲ್ಲ. ಅದರಿಂದ ಇದು ಕೂಡ ತಪ್ಪಾದಂತಹ ಉತ್ತರ. ಅಲ್ಲಿಗೆ ನಾಲ್ಕು ಉತ್ತರಗಳಲ್ಲಿ ಸರಿಯಾದಂತಹ ಉತ್ತರ ಇದು. ಅಂದ್ರೆ ಈ ಚಿತ್ರ, ಈ ಆಕೃತಿ ಇದರಲ್ಲಿ ಇದೆ, ಈ ಮೂರನೇ ಚಿತ್ರ ಏನಿದೆಯೋ ಇದರ ಒಳಗಡೆ ಸೇರ್ಕೊಂಡಿದೆ. ಅದರಿಂದ 3 ಅನ್ನುವಂತಹದ್ದು ಅಥವಾ ಸಿ ಅನ್ನುವಂತಹದ್ದು ಸರಿಯಾದಂತಹ ಉತ್ತರ ಆಗಿದೆ. ಈಗ ಈ ಪ್ರಶ್ನೆಯನ್ನು ಗಮನಿಸಿ, ಎಚ್ಚರಿಕೆಯನ್ನು ಗಮನಿಸಿ. ಇಲ್ಲಿ ವಿ ಅನ್ನ ತಿರುಗಿಸಿ ಕೊಟ್ಟಿದ್ದಾರೆ, ಉಲ್ಟಾ ಮಾಡಿ ಇದೆ ವಿ ಅಂತದ್ದು ಎಲ್ಲಿದೆ ಅಂತ ಹೇಳಿ ನೋಡಿದಾಗ ಇಲ್ಲಿ ಇಲ್ಲಿ ಇದೆ, ಇದರಲ್ಲಿ ವಿನೇ ಕಾಣಿಸ್ತಾ ಇಲ್ಲ. ನೋಡಿ, ವಿ ಅಲ್ಲ ಇದು, ವಿ ಅನ್ನ ತಿರುಗಿಸಿ ಕೊಟ್ಟಿರುವಂತಹದ್ದು, ಉಲ್ಟಾ ಮಾಡಿರುವಂತಹದ್ದು. ಇಲ್ಲಿದೆ, ಇಲ್ಲಿದೆ, ಇವೆರಡರಲ್ಲಿ ಇಲ್ಲ. ಅಲ್ಲಿಗೆ ಇವೆರಡು ಉತ್ತರಗಳು ಸಾಧ್ಯತೆ ಇಲ್ಲ. ಇವೆರಡರಲ್ಲಿ ಯಾವುದು ಸರಿಯಾಗುವುದು ಅಂತ ಮತ್ತೆ ನೋಡಿ, ಕರೆಕ್ಟ್ ಆಗಿ ಈ ಚಿತ್ರ ಯಾವ ಚಿತ್ರದಲ್ಲಿ ಇದೆಯೋ ಆ ಚಿತ್ರವನ್ನ ನಾವು ಉತ್ತರದ ಚಿತ್ರ ಅಂತ ಕರಿತೀವಿ. ಇಲ್ಲಿ ಇರುವಷ್ಟು ಗೆರೆಗಳು ಇರಲೇಬೇಕು. ಎಕ್ಸ್ಟ್ರಾ ಗೆರೆಗಳು ಬೇಕಾದ್ರೆ ಇಲ್ಲಿ ಇರಬಹುದು, ಎಕ್ಸ್ಟ್ರಾ ಗೆರೆಗಳು ಇರಬಹುದು, ಆದ್ರೆ ಈ ಚಿತ್ರದಲ್ಲಿರುವಂತಹ ಗೆರೆಗಳೆಲ್ಲ ಇಲ್ಲಿ ಇರಲೇಬೇಕು ಅಂತದ್ದು ಉತ್ತರವನ್ನೇ ಆರಿಸ್ಕೋತೀವಿ. ಈಗ ಸೂಕ್ಷ್ಮವಾಗಿ ಗಮನಿಸಿದ್ರೆ ನೋಡಿ, ಇಲ್ಲೊಂದು ಸಣ್ಣ ಗೆರೆ ಇದೆ. ಈ ಗೆರೆ ಈ ಚಿತ್ರದಲ್ಲಿ ಕಾಣಿಸ್ತಾ ಇಲ್ಲ. ನೋಡಿ, ಈ ಚಿತ್ರದಲ್ಲಿ ಈ ಗೆರೆ ಬಂದಿಲ್ಲ, ಈ ಗೆರೆ ಇದೆಯಲ್ಲ, ಈ ಗೆರೆ ಬಂದಿಲ್ಲ, ಅದೇ ಈ ಚಿತ್ರದಲ್ಲಿ ಬಂದಿದೆ, ಈ ಗೆರೆ ಕಾಣಿಸ್ತಾ ಇದೆ. ನಾನು ಈಗಾಗಲೇ ಹೇಳಿದಾಗ ಇದು ಸಾಧ್ಯತೆ ಇಲ್ಲ, ಯಾಕೆಂದ್ರೆ ಈ ಶೇಪ್ ಇಲ್ಲ. ನೋಡಿ, ಇಲ್ಲಿರುವಂತ ಶೇಪ್ ಇವೆರಡರಲ್ಲೂ ಇಲ್ಲ, ಇವೆರಡು ಸಾಧ್ಯತೆ ಇಲ್ಲ. ಇದರಲ್ಲಿ ಗೆರೆ ಇಲ್ಲ, ಈ ಲೈನ್ ಇದೆಯಲ್ಲ ನೋಡಿ, ಇಲ್ಲಿ ಬಂದಿರುವಂತ ಈ ಲೈನ್ ಅದು ಇಲ್ಲಿ ಕಾಣಿಸ್ತಾ ಇಲ್ಲ, ಇದ್ರಲ್ಲಿ ಮಾತ್ರ ಇದೆ. ಆದ್ರಿಂದ 2 ಅನ್ನುವಂತಹದ್ದು ಸರಿಯಾದಂತಹ ಉತ್ತರ ಆಗಿದೆ. ಅಂದ್ರೆ ಈ ಚಿತ್ರ ಇದರಲ್ಲಿ ಅಡಗಿದೆ. ಮುಂದಿನ ಪ್ರಶ್ನೆಯನ್ನ ನೋಡಿ, ಒಂದು ಗೆರೆ ಹೀಗೆ ಓರೆ ಗೆರೆ ಬಂದು ಅದು ಕಾರ್ನರಿಗೆ, ಮೂಲೆ ಕಡೆಗೆ ಕರೆಕ್ಟ್ ಆಗಿ ಮೂಲೆ ದಿಕ್ಕಿಗೆ ಬಂದು ಮತ್ತೆ ಅಲ್ಲಿಂದ ಮತ್ತೆ ಮೇಲ್ಭಾಗವಾಗಿ ತಿರುಗಿದೆ. ಅಂತ ಗೆರೆ ಎಲ್ಲಿದೆ ನೋಡಿ, ಇಲ್ಲಿಂದ ಒಂದು ಗೆರೆ ತಗೊಂಡಿದ್ದಾರೆ ಅಂತ ಆದ್ರೆ ಅದು ಮಧ್ಯಕ್ಕೆ ಬಂದಿದೆ, ಕಾರ್ನರಿಗೆ ಬಂದಿಲ್ಲ, ಮೂಲೆಗೆ ಬಂದಿಲ್ಲ, ಮತ್ತೆ ತಿರುಗಿದೆ. ಆದ್ರಿಂದ ಇದು ಆಗೋದಿಲ್ಲ. ಇದರಿಂದ ಅಂತಹ ಗೆರೆ ಯಾವುದು ಬಂದಿಲ್ಲ, ಅಥವಾ ಇದನ್ನ ಬಂದಿದೆ ಅಂತ ಅನ್ಕೊಂಡ್ರು ಕೂಡ ಅದು ಇಲ್ಲಿಗೆ ಹೋಗಿದೆ, ಕಾರ್ನರಿಗೆ ಹೋಗಿಲ್ಲ, ಅಲ್ಲಿಂದ ಮೇಲಕ್ಕೆ ತಿರುಗಿದೆ. ಆದ್ರಿಂದ ಈ ಉತ್ತರವೂ ಕೂಡ ಸಾಧ್ಯತೆ ಇಲ್ಲ. ಇದರಲ್ಲಿ ಅಂತಹ ಗೆರೆಯೇ ಬಂದಿಲ್ಲ, ಇದು ಕೂಡ ಸಾಧ್ಯತೆ ಇಲ್ಲ. ಇದನ್ನ ನೋಡಿ, ಇಲ್ಲಿ ಕೊಟ್ಟಿರುವ ರೀತಿಯಲ್ಲೇ ನೋಡ್ಬೇಕು ನೀವು. ಇಲ್ಲಿರುವಂತಹ ಒಂದು ಗೆರೆ ಹೀಗೆ ಬಂದಿದೆ, ಬಂದು ಮತ್ತೆ ಮೇಲ್ಭಾಗಕ್ಕೆ ತಿರುಗಿದೆ. ಆದ್ರಿಂದ ಈ ಚಿತ್ರ ಇದರಲ್ಲಿ ಅಡಗಿಕೊಂಡಿದೆ. ಆದ್ರಿಂದ ಈ ನಾಲ್ಕನೇ ಆಪ್ಷನ್ ಏನಿದೆಯೋ ಇದು ಸರಿಯಾದಂತಹ ಉತ್ತರ ಆಗಿದೆ.
ಈಗ ಇನ್ನೊಂದು ರೀತಿಯ ಪ್ರಶ್ನೆಯನ್ನ ಗಮನಿಸೋಣ. ಒಂದರ ಮೇಲೊಂದಿಡುವ ಆಕೃತಿಗಳು, ಸೂಪರ್ ಇಂಪೋಸ್ಡ್ ಫಿಗರ್ಸ್ ಅಂತ ಹೇಳಿ ಕರಿತೀವಿ. ಅಂದ್ರೆ ಎರಡು ಪಾರದರ್ಶಕ ಹಾಳೆಯಲ್ಲಿ ಎರಡು ಚಿತ್ರಗಳನ್ನ, ಎರಡು ಹಾಳೆಯಲ್ಲೂ ಕೂಡ ಒಂದೊಂದು ಚಿತ್ರವನ್ನ ಬರೆದು ಒಂದರ ಮೇಲೆ ಒಂದನ್ನ ಇಟ್ಟಾಗ ಆ ಚಿತ್ರ ಯಾವ ರೀತಿ ಕಾಣಿಸುತ್ತೆ ಅದನ್ನ ಸೂಪರ್ ಇಂಪೋಸ್ಡ್ ಫಿಗರ್ಸ್ ಅಂತ ಹೇಳಿ ಕರಿತೀವಿ. ಅದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಹೇಗಿರ್ತವೆ, ಅದಕ್ಕೆ ಉತ್ತರಿಸೋದು ಹೇಗೆ ಅಂತ ಹೇಳಿ ನೋಡೋಣ. ನೋಡಿ, ಇಲ್ಲಿ ಎರಡು ಚಿತ್ರಗಳನ್ನ ಕೊಟ್ಟಿರ್ತಾರೆ ಪರೀಕ್ಷೆಯಲ್ಲಿ ಸೂಪರ್ ಇಂಪೋಸ್ಡ್ ಫಿಗರ್ಸ್ ಅಲ್ಲಿ, ಅಥವಾ ಒಂದರ ಮೇಲೊಂದಿಡುವ ಚಿತ್ರಗಳು ಅಂತ ಹೇಳಿ ಬಂದಿರುವಂತಹ ಪ್ರಶ್ನೆಗಳಲ್ಲಿ ಎರಡು ಚಿತ್ರಗಳಿರ್ತವೆ. ಇವೆರಡು ಕೂಡ ಪ್ರಶ್ನಾ ಚಿತ್ರಗಳಾಗಿದ್ದಾವೆ. ಈಗ ಈ ಎರಡು ಚಿತ್ರಗಳನ್ನ ಸೇರಿಸಿದ್ರೆ ಯಾವ ಚಿತ್ರ ಬರುತ್ತೆ, ಈ ನಾಲ್ಕರಲ್ಲಿ ಯಾವ ಚಿತ್ರ ಬರುತ್ತೆ ಅಂತ ಹೇಳಿ ನೀವು ಕಂಡುಹಿಡಿಬೇಕು. ಅಂದ್ರೆ ಒಂದರ ಮೇಲೆ ಒಂದು ಇಡೋದು ಅಂದ್ರೆ ಒಂದೇ, ಎರಡು ಚಿತ್ರವನ್ನ ಮಿಕ್ಸ್ ಮಾಡಿದ್ರೆ ಯಾವ ಚಿತ್ರ ಬರುತ್ತೆ ಅಂತ ಹೇಳಿ ಕಂಡುಹಿಡಿಯೋದು ಅಂದ್ರೆ ಒಂದೇ. ಯಾವ್ದಾಗತ್ತೆ ಅಂತ ಹೇಳಿ ಎಚ್ಚರಿಕೆಯಿಂದ ಗಮನಿಸಿ ಯಾವ್ದಾಗ್ಬೋದು ಅಂತ ಹೇಳಿ. ನೋಡಿ, ಇಲ್ಲಿ ಮೇಲ್ಭಾಗದಲ್ಲಿ ನೋಡಿ ಈ ರೀತಿಯ ಒಂದು ಆಕೃತಿ ಕಾಣಿಸ್ತಾ ಇದೆ. ಅಂದ್ರೆ ವಿ ಅನ್ನ ಉಲ್ಟಾ ಮಾಡಿದ ಹಾಗೆ ಕಾಣಿಸ್ತಾ ಇದೆ. ವಿ ಉಲ್ಟಾ ಮಾಡಿದಾಗ ಕಾಣಿಸ್ತಾ ಇರೋದು ಇದ್ರಲ್ಲಿ ಒಂದರಲ್ಲಿದೆ, ಇದ್ರಲ್ಲಿ ಒಂದರಲ್ಲಿದೆ, ಇವೆರಡರಲ್ಲೂ ಇಲ್ಲ. ಆದ್ರಿಂದ ಇವೆರಡು ಆಗುವಂತ ಸಾಧ್ಯತೆಗಳೇ ಇಲ್ಲ, ಇವೆರಡು ಉತ್ತರ ಅಲ್ಲ. ಹಾಗೆ ಈ ಗೆರೆ ಬರಬೇಕು, ಗೆರೆ ಇವೆರಡರಲ್ಲೂ ಇದೆ, ಆದ್ರಿಂದ ಇವೆರಡರಲ್ಲೇ ಆಗ್ಬೇಕು. ನೀವು ಫಸ್ಟ್ಗೆ ಗೆರೆ ಬೇಕಾದ್ರೂ ನೋಡ್ಕೋಬಹುದು, ಗೆರೆ ಇದೆಯಲ್ಲ ನೋಡಿ, ಈ ಚಿತ್ರದಲ್ಲಿ ಗೆರೆ ಇಲ್ಲ, ಈ ಚಿತ್ರದಲ್ಲೂ ಗೆರೆ ಇಲ್ಲ. ಇಲ್ಲಿರುವಂತ ಚಿತ್ರಗಳಲ್ಲಿ ಇರುವಂತ ಗೆರೆಗಳು, ಆಕೃತಿಗಳು ಎಲ್ಲ ಇಲ್ಲಿ ಬರಲೇಬೇಕು ಕಡ್ಡಾಯವಾಗಿ. ಇಲ್ಲಿರುವಂತಹದ್ದು ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರಬೇಕು, ಆಗ ಮಾತ್ರ ಅದನ್ನ ಸರಿಯಾದಂತ ಉತ್ತರ ಅಂತ ಹೇಳಿ ಪರಿಗಣಿಸ್ತೀವಿ. ಅಂದ್ರೆ ಇವೆರಡು ಸಾಧ್ಯತೆ ಇಲ್ಲ, ಇವೆರಡರಲ್ಲೇ ನೋಡ್ಬೇಕು ಯಾವ್ದಾಗುತ್ತೆ ಅಂತ ಹೇಳಿ. ಕೆಳಗಡೆ ಚಿತ್ರವನ್ನು ನೋಡಿ, ಇಲ್ಲೊಂದು ಓರೆ ಗೆರೆ ಇದೆ, ಇಲ್ಲೊಂದು ಓರೆಗೆರೆ ಕಾಣಿಸ್ತಾ ಇದೆ ನಿಮ್ಗೆ. ಈ ತರ ಒಂದು ಓರೆಗೆರೆ ಇದೆ. ಆ ಓರೆಗೆರೆ ಇದ್ರಲ್ಲಿ ಕಾಣಿಸ್ತಾ ಇದೆಯಾ? ಇಲ್ಲ. ನೋಡಿ, ಓರೆಗೆರೆ ಇದ್ರಲ್ಲಿ ಇಲ್ಲ, ಆದ್ರೆ ಇದರಲ್ಲಿ ಕಾಣಿಸ್ತಾ ಇದೆ. ಆ ಓರೆಗೆರೆ ಇಲ್ಲಿ ಕಾಣಿಸ್ತಾ ಇದೆ. ಆದ್ರಿಂದ ಎರಡು ಅನ್ನುವಂತಹದ್ದು ಸರಿಯಾದಂತಹ ಚಿತ್ರ. ಅಂದ್ರೆ ಇವೆರಡು ಚಿತ್ರಗಳನ್ನ ಮಿಕ್ಸ್ ಮಾಡಿದ್ರೆ, ಸೂಪರ್ ಇಂಪೋಸ್ ಮಾಡಿದ್ರೆ ನಿಮಗೆ ಇಂತಹ ಚಿತ್ರ ಬರುತ್ತೆ. ಒಂದರ ಮೇಲೊಂದನ್ನ ಇಟ್ಟಾಗ ಇಂತಹ ಚಿತ್ರ ಮೂಡಿ ಬರುತ್ತೆ. ಅಂದ್ರೆ ಎರಡು ಅನ್ನುವಂತಹದ್ದು ಸರಿಯಾದಂತಹ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆಯನ್ನ ಗಮನಿಸಿ. ನೋಡಿ, ಇಲ್ಲೊಂದು ಸಣ್ಣ ಗೆರೆ ಇದೆ, ಇಲ್ಲೊಂದು ಸಣ್ಣ ಗೆರೆ ಇದೆ, ಈ ಕಡೆ ಸೈಡ್ ಅಲ್ಲಿ ಒಂದು ಗೆರೆ ಇದೆ, ಈ ಕಡೆ ಸೈಡ್ ಅಲ್ಲಿ ಒಂದು ಗೆರೆ ಇದೆ. ಅಲ್ಲಿಗೆ ಒಟ್ಟು ಎರಡು ಚಿತ್ರಗಳು ಸೇರಿ ನಾಲ್ಕು ಗೆರೆಗಳಾಗಬೇಕು. ಇಲ್ಲೂ ನಾಲ್ಕು ಗೆರೆ ಇದೆ, ಇಲ್ಲೂ ನಾಲ್ಕು ಗೆರೆ ಇದೆ, ಇಲ್ಲೂ ನಾಲ್ಕಿದೆ, ಇದರಲ್ಲಿ ಇಲ್ಲ. ಆದ್ರಿಂದ ನಾಲ್ಕನೇ ಆಪ್ಷನ್ ಅಲ್ಲ. ನಾಲ್ಕು ಅಲ್ಲ, ಎರಡು ಇರ್ಬೋದಾ ನೋಡಿ. ಇಲ್ಲೊಂದು ವಕ್ರರೇಖೆ ಕರ್ವ್ಡ್ ಲೈನ್ ಇದೆ, ಇಲ್ಲೊಂದು ವಕ್ರರೇಖೆ ಕರ್ವ್ಡ್ ಲೈನ್ ಇದೆ. ಆದ್ರೆ ಇದರಲ್ಲಿ ನಾಲ್ಕು ವಕ್ರರೇಖೆಗಳಿದೆ ನೋಡಿ. ಇಲ್ಲೊಂದು, ಇಲ್ಲೊಂದು, ಮೇಲೊಂದು, ಇಲ್ಲೆರಡು, ಇಲ್ಲೊಂದು, ಇಲ್ಲೊಂದು, ಒಟ್ಟು ನಾಲ್ಕು ವಕ್ರರೇಖೆಗಳು ಕಾಣಿಸ್ಬರ್ತಾ ಇದೆ, ಕಂಡು ಬಂದಿರೋದ್ರಿಂದ ಇದು ಕೂಡ ಸಾಧ್ಯತೆ ಇಲ್ಲ, ಇದು ಸಾಧ್ಯತೆ ಇಲ್ಲ. ಇವೆರಡರಲ್ಲಿ ಯಾವುದು ಸರಿಯಾಗುವುದು ಅಂತ ನಿಧಾನಕ್ಕೆ ಯೋಚನೆ ಮಾಡಿ. ಈ ಕೆಳಗಡೆ ಚಿತ್ರವನ್ನ ಗಮನಿಸಿ ನೋಡಿ. ಇಲ್ಲಿಂದ ಬಂದಿರುವಂತಹ ಈ ವಕ್ರರೇಖೆ, ಈ ಮಧ್ಯರೇಖೆ ಇದೆಯಲ್ಲ, ಈ ಮಧ್ಯರೇಖೆ ಅದನ್ನ ದಾಟಿ ಮತ್ತು ಈ ಕಡೆ ಸೈಡಿಗೆ ಬಂದಿದೆ, ನಿಮ್ಮ ಲೆಫ್ಟ್ ಸೈಡಿಗೆ ಎಡಭಾಗಕ್ಕೆ ಬಂದಿದೆ.
ಇದ್ರಲ್ಲಿ ನೋಡಿ, ಅದೇ ವಕ್ರರೇಖೆ ಮಧ್ಯರೇಖೆಯನ್ನು ದಾಟಿ ಎಡಭಾಗಕ್ಕೆ ಲೆಫ್ಟ್ ಸೈಡ್ಗೆ ಬಂದಿದೆ. ಅಲ್ಲಿಗೆ ಇಲ್ಲಿ ಇದ್ದ ಹಾಗೇನೆ ಇಲ್ಲಿದೆ, ಅಂದ್ರೆ ಇದಾಗಬಹುದು. ಇದಾಗತ್ತಾ ಅಂತ ನೋಡಿ, ಇಲ್ಲಿ ಆ ವಕ್ರರೇಖೆ ಇದೆಯಲ್ವಾ, ಅದು ಕೇವಲ ಮಧ್ಯಬಿಂದು ಇದೆಯಲ್ಲ ಇಲ್ಲಿ, ಅಲ್ಲಿಗೆ ಬಂದು ನಿಂತಿದೆ. ಮುಂದಕ್ಕೆ ಬರ್ಬೇಕಿತ್ತು, ಈ ಚಿತ್ರವನ್ನು ನೋಡಿದಾಗ ಮುಂದಕ್ಕೆ ಬರ್ಬೇಕಿತ್ತು, ಇಲ್ಲಿ ಬಂದಿಲ್ಲ ಆ ವಕ್ರರೇಖೆ, ಅದನ್ನ ಈ ಸಾಧ್ಯತೆ ಇಲ್ಲ. ಇದು ಸರಿಯಾದಂತಹ ಉತ್ತರ ಆಗಿದೆ. ಇಲ್ಲಿರುವಂತ ರೇಖೆ ನೋಡಿ, ಇಲ್ಲಿರುವಂತ ರೇಖೆ ಇಲ್ಲಿ ಬಂದಿದೆ. ಇಲ್ಲಿ 4 ಗೆರೆಗಳಿದಾವಲ್ಲ, ಆ 4 ಗೆರೆಗಳು ಬಂದಿದ್ದಾವೆ. ಇಲ್ಲಿರುವಂತಹ ವಕ್ರರೇಖೆ ಕರ್ವ್ಡ್ ಲೈನ್ ಇದೆಯಲ್ಲ, ಅದು ಈ ಮಧ್ಯ ರೇಖೆಯನ್ನು ದಾಟಿ ಈ ಕಡೆ ಬರಬೇಕು, ದಾಟಿ ಬಂದಿದೆ. ಎಲ್ಲಾ ರೀತಿಯಲ್ಲೂ ಇದು ಸರಿಯಾದಂತಹ ಚಿತ್ರ ಆಗುತ್ತೆ. ಅಂದ್ರೆ ಈ ಚಿತ್ರದಲ್ಲಿ ಒಂದರ ಮೇಲೆ ಒಂದನ್ನು ಇಟ್ಟಾಗ ಇಂತಹ ಚಿತ್ರ ಮೂಡಿ ಬರುತ್ತೆ. ಅದನ್ನ 3 ಅನ್ನುವಂತಹದ್ದು ಸರಿಯಾದಂತಹ ಉತ್ತರ ಆಗಿದೆ. ಈ ಪ್ರಶ್ನೆಯನ್ನು ಎಚ್ಚರಿಕೆಯಿಂದ ಗಮನಿಸಿ. ನೋಡಿ, ಇಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಶೇಡ್ ಮಾಡಿದ್ದಾರೆ, ರೈಟ್ ಸೈಡ್ ಅಲ್ಲಿ ಶೇಡ್ ಮಾಡಿಲ್ಲ. ಅಂದ್ರೆ ಲೆಫ್ಟ್ ಸೈಡ್ ಅಲ್ಲಿ ಶೇಡ್ ಆಗಿದೆ, ರೈಟ್ ಸೈಡ್ ಅಲ್ಲಿರುವಂತಹ ಚಿತ್ರ ಶೇಡ್ ಆಗಿಲ್ಲ. ಲೆಫ್ಟ್ ಸೈಡ್ ಅಲ್ಲಿ ಶೇಡ್ ಆಗಿರುವಂತಹದ್ದು, ಬಣ್ಣ ಬಳಿದಿರುವಂತಹದ್ದು ಇದ್ರಲ್ಲಿದೆ, ಇದರಲ್ಲಿದೆ, ಇದರಲ್ಲಿದೆ. ಈ ಮೂರನೇ ಆಪ್ಷನ್ ನಲ್ಲಿ ಇಲ್ಲ, ಅಲ್ಲಿಗೆ 3 ಅನ್ನುವಂತ ಸಾಧ್ಯತೆ ಇಲ್ಲ. ನೋಡಿ, ಇಲ್ಲಿ ಬಂದಾಗಿ ಇವೆರಡು ಚಿತ್ರಗಳು ಮಿಕ್ಸ್ ಆಗಿ ಇಲ್ಲಿ ಬರಬೇಕು, ಯಾವ್ದು ಬರುತ್ತೆ ಅಂತ ಹೇಳಿ. ಮೂರನೇದ್ರಲ್ಲಿ ಏನಾಗಿದೆ ಅಂದ್ರೆ ಫಸ್ಟ್ ಇರುವಂತ ಚಿತ್ರ ಇದೆಯಲ್ವಾ, ಇದರಲ್ಲೇ ಶೇಡ್ ಆಗ್ಬಿಟ್ಟಿದೆ, ಆದ್ರಿಂದ ಶೇಡ್ ಆಗಿಲ್ಲ ಇದರಲ್ಲಿ. ರೈಟ್ ಸೈಡ್ ಅಲ್ಲಿ ಇರುವಂತದ್ರಲ್ಲಿ ಶೇಡ್ ಆಗ್ಬಿಟ್ಟಿದೆ, ಆದ್ರಿಂದ ಈ ಸಾಧ್ಯತೆ ಇಲ್ಲ. ಅಲ್ಲಿಗೆ ಇದು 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 1 2 4 ಇಷ್ಟರಲ್ಲಿ ಯಾವ್ದಾಗ್ಬೋದು ಅಂತ ಹೇಳಿ ಮತ್ತೆ ಎಚ್ಚರಿಕೆಯಿಂದ ನೋಡಿ. ಇಲ್ಲಿ ಇನ್ನೊಂದು ಅಂಶವನ್ನು ಗಮನಿಸಬೇಕು. ನೋಡಿ, ಇಲ್ಲೊಂದು ಓರೆಗೆರೆ ಇದೆ, ಇಲ್ಲೊಂದು ಓರೆಗೆರೆ ಬಂದಿದೆ ಅಲ್ವಾ ಇಲ್ಲಿಂದ, ಅದು ಈ ಚಿತ್ರದಲ್ಲಿ ಕಾಣಿಸ್ತಾ ಇಲ್ಲ, ಓರೆಗೆರೆ ಕಾಣಿಸ್ತಾ ಇಲ್ಲ, ಆದ್ರಿಂದ ಈ ಸಾಧ್ಯತೆ ಕೂಡ ಇಲ್ಲ. ಅಲ್ಲಿಗೆ 1 ಆಗೋದಿಲ್ಲ, 3 ಆಗೋದಿಲ್ಲ, ಉಳಿದಿರೋದು 2 ಮತ್ತು 4. 2 ಮತ್ತು 4ರಲ್ಲಿ ಯಾವುದು ಸರಿಯಾಗುತ್ತೆ ಅಂತ ಯೋಚನೆ ಮಾಡಿ. ನೋಡಿ, 4ರಲ್ಲಿ ಮಧ್ಯದಲ್ಲಿ ಒಂದು ಗೆರೆಯನ್ನ ಕೊಟ್ಟಿದ್ದಾರೆ, ಇಲ್ಲಿ ಮಧ್ಯದಲ್ಲಿ ಒಂದು ಗೆರೆ ಕೊಟ್ಟಿದ್ದಾರೆ. ಇಲ್ಲಿ ಗೆರೆ ಇದೆಯಾ ಮಧ್ಯದಲ್ಲಿ? ಇದು ಈ ಚಿತ್ರದಲ್ಲಿ ಇಲ್ಲ ಮಧ್ಯದಲ್ಲಿ ಗೆರೆ. ಈ ಚಿತ್ರದಲ್ಲಿ ಇದೆಯಾ ನೋಡಿ, ಈ ಚಿತ್ರದಲ್ಲೂ ಬಲಗಡೆ ಇಲ್ಲ. ನಮ್ಗೆ ಇಲ್ಲಿ ಬಲಗಡೆ ಗೆರೆ ಬರೆದಿದ್ದಾರೆ, ರೈಟ್ ಸೈಡ್ ಅಲ್ಲಿ ಗೆರೆ ಬರೆದಿದ್ದಾರೆ. ಇಲ್ಲಿ ಬಲಗಡೆಯಲ್ಲಿ ರೈಟ್ ಸೈಡ್ ಅಲ್ಲಿ ಇದ್ರಲ್ಲೂ ಇಲ್ಲ, ಇದ್ರಲ್ಲೂ ಇಲ್ಲ. ಲೆಫ್ಟ್ ಸೈಡ್ ಅಲ್ಲಿ ಗೆರೆ ಇದೆ. ನಮ್ಗೆ ಲೆಫ್ಟ್ ಸೈಡ್ ಅಲ್ಲಿ ಗೆರೆ ಬೇಡ, ರೈಟ್ ಸೈಡ್ ಅಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಗೆರೆ ಬೇಕು, ರೈಟ್ ಸೈಡ್ ಅಲ್ಲಿ ಗೆರೆ ಬೇಡ. ರೈಟ್ ಸೈಡ್ ಅಲ್ಲಿ ಗೆರೆ ಕೊಟ್ಟಿರೋದ್ರಿಂದ ಈ ಸಾಧ್ಯತೆ ಇಲ್ಲ. ನಮ್ಗೆ ಲೆಫ್ಟ್ ಸೈಡ್ ಅಲ್ಲಿ ಗೆರೆ ಬೇಕು, ಲೆಫ್ಟ್ ಸೈಡ್ ಅಲ್ಲಿ ಗೆರೆ ಇರುವಂತಹದ್ದು ಹಾಗೆ ಉಳಿದಿದ್ದೆಲ್ಲವೂ ಸರಿಯಾಗುವಂತದ್ದು, ಓರೆಗೆರೆ ಇರುವಂತಹದ್ದು ಯಾವುದು ಅಂತ ನೋಡಿ, ಇದು ಇಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಗೆರೆ ಕೂಡ ಬಂದಿದೆ, ಓರೆಗೆರೆ ಇರಬೇಕು, ಓರೆಗೆರೆ ಕೂಡ ಇದೆ. ಲೆಫ್ಟ್ ಸೈಡ್ ಅಲ್ಲಿ ಶೇಡ್ ಆಗಿರ್ಬೇಕು, ಲೆಫ್ಟ್ ಸೈಡ್ ಅಲ್ಲಿ ಶೇಡ್ ಆಗಿರುವಂತಹ ಚಿತ್ರನೂ ಇದೆ. ರೈಟ್ ಸೈಡ್ ಅಲ್ಲಿ ಶೇಡ್ ಆಗಿರಬಾರ್ದು, ರೈಟ್ ಸೈಡ್ ಅಲ್ಲಿ ಶೇಡ್ ಆಗದೆ ಇರುವಂತದ್ದು ಕೂಡ ಇದೆ. ಎಲ್ಲಾ ರೀತಿಯಲ್ಲೂ ಎರಡು ಸರಿಯಾಗಿದೆ. ಅಂದ್ರೆ ಒಂದರ ಮೇಲೆ ಒಂದನ್ನು ಇಟ್ಟಾಗ ಈ ಚಿತ್ರ ಮೂಡಿ ಬರುತ್ತೆ. ಆದ್ರಿಂದ 2 ಅನ್ನುವಂತಹದ್ದು ಸರಿಯಾದಂತಹ ಉತ್ತರ ಆಗಿದೆ.
ಮುಂದಿನ ಪ್ರಶ್ನೆಯನ್ನು ಗಮನಿಸಿ. ನೋಡಿ, ಇಲ್ಲಿ ಮೇಲ್ಗಡೆಯಿಂದ ಒಂದು ಟ್ರಯಾಂಗಲ್ ಇದೆ, ಇಲ್ಲಿ ಕೆಳಗಡೆಯಿಂದ ನೋಡಿದಾಗ ಇಲ್ಲೊಂದು ಟ್ರಯಾಂಗಲ್ ಇದೆ, ಎರಡು ಟ್ರಯಾಂಗಲ್ ಇದೆ, ಎರಡು ತ್ರಿಭುಜಗಳಿದೆ. ಹೀಗೊಂದು ತ್ರಿಭುಜ ಇದೆ, ಹೀಗೊಂದು ತ್ರಿಭುಜ ಇದೆ. ಎರಡು ತ್ರಿಭುಜಗಳಿರುವಂತಹ ಚಿತ್ರಗಳು ಎಲ್ಲೆಲ್ಲಿದೆ ಅಂತ ನೋಡಿ. ನೋಡಿ, ಇದ್ರಲ್ಲೊಂದು ತ್ರಿಭುಜ ಇದೆ, ಇಲ್ಲೊಂದು ಎರಡು ತ್ರಿಭುಜ ಇದೆ. ಇದರಲ್ಲಿ ಒಂದೇ ತ್ರಿಭುಜ ಇದೆ, ಆದ್ರಿಂದ ಈ ಸಾಧ್ಯತೆ ಇಲ್ಲ. ಇದರಲ್ಲಿ ಈ ರೀತಿಯಲ್ಲಿ ನೋಡಿ, ಮೇಲ್ಗಡೆಯಿಂದ ಬಂದಂತ ತ್ರಿಭುಜ ಕೆಳಗಡೆಗೆ ತಾಗಿರ್ಬೇಕು, ಕೆಳಗಡೆಗೆ ತಾಗಿರುವಂತ ತ್ರಿಭುಜ ಕಾಣಿಸ್ತಾ ಇಲ್ಲ, ಅಲ್ಲಿಗೆ ಈ ಸಾಧ್ಯತೆಯೂ ಇಲ್ಲ. ಇದ್ರಲ್ಲಿದೆ, ಇಲ್ಲಿ ಎರಡು ತ್ರಿಭುಜಗಳು, ಟೂ ಟ್ರಯಾಂಗಲ್ಸ್ ಕಾಣಿಸ್ತಾ ಇದೆ ನೋಡಿ. ಇಲ್ಲೊಂದು ಟ್ರಯಾಂಗಲ್ ಇದೆ, ಇಲ್ಲೊಂದು ಟ್ರಯಾಂಗಲ್ ಇದೆ. ಅಲ್ಲಿಗೆ ಇದ್ರಲ್ಲೂ ಎರಡು ಟ್ರಯಾಂಗಲ್ ಇದೆ, ಇದರಲ್ಲೂ ಎರಡು ಟ್ರಯಾಂಗಲ್ ಇದೆ, ಇದರಲ್ಲೂ ಎರಡು ತ್ರಿಭುಜ ಇದೆ, ಇದರಲ್ಲೂ ಎರಡು ತ್ರಿಭುಜ ಇದೆ. ಇವೆರಡರಲ್ಲಿ ಯಾವುದು ಸರಿ ಅಂತ ಹೇಳಿ ಬಹುಶಃ ನಿಮ್ಗೆ ಈಗ ಗೊತ್ತಾಗಿದೆ. ಇಲ್ಲಿ ಒಂದು ಸರ್ಕಲ್ ಇದೆ, ಒಂದು ವೃತ್ತವನ್ನು ಬರೆದಿದ್ದಾರೆ, ವೃತ್ತ ಇಲ್ಲಿ ಬಂದಿದೆ ನೋಡಿ. ಈ ಭಾಗದಲ್ಲಿ ಇಲ್ಲೊಂದು ವೃತ್ತ ಬಂದಿದೆ, ಅಲ್ಲಿಗೆ ಇಲ್ಲಿ ಮೇಲ್ಭಾಗದಲ್ಲಿ ಇನ್ನೊಂದು ವೃತ್ತ ಬರಬೇಕು. ಇದು ಮೇಲ್ಭಾಗ, ಇದು ಮೇಲ್ಭಾಗನೇ. ಅಲ್ಲಿಗೆ ಮೇಲ್ಭಾಗದಲ್ಲಿ ಇನ್ನೊಂದು ವೃತ್ತ ಬರಬೇಕು ಅಂದಾಗ ಇದರಲ್ಲಿದೆ, ಇದರಲ್ಲಿ ಇನ್ನೊಂದು ವೃತ್ತವೇ ಕಾಣಿಸ್ತಾ ಇಲ್ಲ. ಇಲ್ಲಿಗೆ ಒಂದು ವೃತ್ತ, ಎರಡು ವೃತ್ತ, ಮೂರು, ನಾಲ್ಕು ವೃತ್ತಗಳು, ಸಣ್ಣ ಸಣ್ಣ ನಾಲ್ಕು ವೃತ್ತಗಳು ಬರಬೇಕಿತ್ತು. ನಾಲ್ಕು ವೃತ್ತಗಳಿರುವಂತಹದ್ದು ಇದರಲ್ಲಿ ಮಾತ್ರ, ಹಾಗೆ ಎರಡು ತ್ರಿಭುಜಗಳಿರುವಂತಹದ್ದು ಕೂಡ ಇದರಲ್ಲಿ ಮಾತ್ರ. ಆದ್ರಿಂದ ಇವೆರಡನ್ನ ಸೂಪರ್ ಇಂಪೋಸ್ ಮಾಡಿದಾಗ, ಅಂದ್ರೆ ಒಂದರ ಮೇಲೆ ಇನ್ನೊಂದನ್ನ ಚಿತ್ರವನ್ನ ಇಟ್ಟಾಗ ನಮಗೆ ಈ ಚಿತ್ರ ಮೂಡಿ ಬರುತ್ತೆ. ಒಂದು ಅನ್ನುವಂತಹದ್ದು ಸರಿಯಾದಂತಹ ಉತ್ತರ ಆಗಿದೆ. ಎಲ್ಲರಿಗೂ ಶುಭವಾಗಲಿ. ವಂದನೆಗಳು.